ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನ ಇದೇ ಆಗಸ್ಟ್ ಹದಿನಾರನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನ ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ.
ಸಂಸದ ಬಿವೈ ರಾಘವೇಂದ್ರ ಅವರ ಹುಟ್ಟುಹಬ್ಬದ ಅಂಗವಾಗಿ ಜಿಲ್ಲಾ ಮಟ್ಟದ ಪುರುಷರ ವಾಲಿಬಾಲ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ ಎಂದು ಬಳ್ಳಕೆರೆ ಸಂತೋಷ್ ಅವರು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲಾ ವಾಲಿಬಾಲ್ ಸಂಸ್ಥೆ, ಬಿವೈ ರಾಘವೇಂದ್ರ ಅಭಿಮಾನಿಗಳ ಬಳಗ ಹಾಗೂ United Sports and Culture Club ಸಹಯೋಗದಲ್ಲಿ ಈ ಪಂದ್ಯಾವಳಿ ನಡೆಯಲಿದೆ ಎಂದರು. ಆಗಸ್ಟ್ ಹದಿನಾರರಂದು ನೆಹರು ಕ್ರೀಡಾಂಗಣದಲ್ಲಿ ಬಿವೈ ರಾಘವೇಂದ್ರ ಕಪ್ ಹೆಸರಿನಲ್ಲಿ ನಡೆಯಲಿರುವ ಈ ಹೊನಲು ಬೆಳಕಿನ ಪಂದ್ಯಾವಳಿ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟು ಗಂಟೆಯವರೆಗೆ ಜರುಗಲಿದೆ.
ಆತ್ಮೀಯರೇ, ಆ, ಬರುವ ಹದಿನಾರನೇ ತಾರೀಕು ಶನಿವಾರ ನಮ್ಮ ನೆಚ್ಚಿನ ಸಂಸದರು, ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿ ಹರಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಾಂ ಈಗ ಕೊಡ್ತಾರೆ, ಅದು ಇದು ಜೆರಾಕ್ಸ್ ಮಾಡ್ತಾರೆ, ಕೊಡ್ತಾರೆ ಈಗೆಲ್ಲ.
ಸೊ ಬಿ ವೈ ರಾಘವೇಂದ್ರ ಅವರ ಒಂದು ಹುಟ್ಟು ಹುಟ್ಟುಹಬ್ಬದ ಅಂಗವಾಗಿ ಶಿವಮೊಗ್ಗ ನಗರದಲ್ಲಿ ಆ ದಿನ ಮ್, ಸಂಪೂರ್ಣ ಒಂದು ಕಾರ್ಯಕ್ರಮಗಳ ಒಂದು ವಿವರಣೆ ನೀಡ್ತೀನಿ. ಬೆಳಗ್ಗೆ ಎಂಟು ಮೂವತ್ತಕ್ಕೆ ನಗರದ ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಒಂದು ಪೂಜೆ. ಪ್ರತಿ ವರ್ಷ ನಾವು ಆ ರವೀಂದ್ರ ಗಣ ಗಣಪತಿ ದೇವಸ್ಥಾನದ ಒಂದು ಪೂಜೆ ಮಾಡ್ತಾಯಿದ್ವಿ. ಈ ಸಲನೂ ಈ ಒಂದು ಪೂಜೆಯನ್ನು, ವಿಶೇಷ ಪೂಜೆಯನ್ನು ಎಂಟು ಮೂವತ್ತಕ್ಕೆ ರ ನಗರದ ರವೀಂದ್ರನಗರ ಗಣಪತಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ವಿ. ಅದಾದ ನಂತರ ಹತ್ತು ಮೂವತ್ತಕ್ಕೆ ಜಿಲ್ಲಾ ವಾಲಿಬಾಲ್ ಮತ್ತು United Sports and Cultural Club ಇವರು ಒಂದು ಬಿ why are ಬಳಗ ಅವರ ಒಂದು ಬಿ why are cup ಅಂತೇಳಿ ಒಂದು ಟೂರ್ನಮೆಂಟ್ ಏರ್ಪಡಿಸಿದ್ದಾರೆ. ಹೊನಲು ಬೆಳಕಿನ ಈ ಪಂದ್ಯಾವಳಿ ಪ್ರತಿ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿಂದ ಎರಡು ಟೀಮ್ ಬರ್ತಾ ಇದೆ. ಟೋಟಲ್ ಒಟ್ಟು ಹನ್ನೆರಡು ಟೀಮ್ ಈ ಟ- ಈ ಒಂದು ಸಂದರ್ಭದಲ್ಲಿ ಆ, ಭಾಗವಹಿಸ್ತಾ ಇದೆ. ಸೊ ಸಂಜೆದು ಬೆಳಗ್ಗೆ ಹತ್ತುವರೆಗೆ ಇನಾಗ್ರೇಷನ್ ಇರುತ್ತೆ. ಹಾಗೆ ಸಂಜೆ ಎಂಟು ಗಂಟೆಗೆ ಇದು ಕ್ಲೋಸಿಂಗ್ ಸೆರೆಮನಿ ಇರುತ್ತೆ. ಇದಾದ ನಂತರ ನಮ್ಮ ಅರ್ಚಕರ ಸಂಘ ಏನಿದೆ ನಮ್ಮ ಶಿವಮೊಗ್ಗ ನಗರದಲ್ಲಿ, ನಮ್ಮ ಪುರೋಹಿತರು, ಅರ್ಚಕರ ಜಂಗಮ ಸಮಾಜದ ಎಲ್ಲ ಅರ್ಚಕರು ರಾಘಣ್ಣವರ ಒಂದು ಐವತ್ತ್ಮೂರನೇ ವರ್ಷದ ಅಂಗವಾಗಿ ಐವತ್ತ್ಮೂರು ಜನ ಪುರೋಹಿತರಿಂದ ಅವರು ವಾಲಂಟಿಯರಾಗಿ ನಮ್ಮ ಹತ್ರ ಕೇಳ್ಕೊಂಡಿದ್ದಾರೆ. ಯಾಕೆಂತಂದರೆ ನಮ್ಮ ಸಮಾಜಕ್ಕೆ ಅಪಾರವಾದ ಒಂದು ಕೊಡುಗೆ ನೀಡಿದ್ದಾರೆ ರಾಘಣ್ಣನವರು. ಹಾಗಾಗಿ ನಾವು ಯಾವುದೇ ಅಪೇಕ್ಷೆ ಇಲ್ಲದೇ ಅವರ ಒಂದು ಮುಂದಿನ ಒಂದು ಏಳಿಗೆಗೆ ಸದಸ್ಯ ಆಗಲಿ, ಮುಂದಿನ ದಿನಗಳಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಆಗಲಿ, ಒಂದು ಒಳ್ಳೆಯ ಒಂದು ಪೂಜೆ ಕಾರ್ಯಕ್ರಮವನ್ನು ಮಾಡ್ತೀವಿ ಅಂಥೇಳಿ ನಮ್ಮ ನಗರದ ವೀರಶೈವ ಕರ್ಣಮಂದಿರದಲ್ಲಿ ಹತ್ತು ಮೂವತ್ತಕ್ಕೆ ಒಂದು ಸಂಕಲ್ಪ ಇರ್ತದೆ. ಅಲ್ಲಿ ಒಂದು ಹೋಮ ಕಾರ್ಯಕ್ರಮ ಇರ್ತದೆ. ಹನ್ನೆರಡು ಗಂಟೆಗೆ ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಅವರ ಕುಟುಂಬ ಸಮೇತ, ಇನ್ಕ್ಲೂಡಿಂಗ್ ರಾಘಣ್ಣ ಮತ್ತು ಅವರ ಕುಟುಂಬ ಎಲ್ಲರೂ, ಅವರ ಮಿಸ್ಸಸ್ ತೇಜಸ್ವಿನಿ ರಾಘವೇಂದ್ರ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅರುಣಕ್ಕ ಆಗಿರ್ಬೋದು, ಸೊ ಸಾಹೇಬ್ರಾಗಿರ್ಬೋದು, ಎಲ್ಲರೂ ಹನ್ನೆರಡು ಗಂಟೆಗೆ ಪೂರ್ಣ ಪೂರ್ಣಾಹುತಿಗೆ ನಗರದ ವೀರಶೈವ ಕರ್ಣಮಂದಿರಕ್ಕೆ ಬರ್ತಾ ಇದ್ದಾರೆ. ಇದಾದ ಮೇಲೆ ಸಂಜೆ ನಮ್ಮ ಈ ಒಂದು ಕ್ಲೋಸಿಂಗ್ ಸೆರೆಮನಿ ಏನಿದೆ, ಬಿ ಆರ್ ಕಪ್ ಅಂತ ಏನು ಕ್ಲೋಸಿಂಗ್ ಸೆರೆಮನಿ ಇದೆ, ಆ ಕಾರ್ಯಕ್ರಮಕ್ಕೆ ರಾಘಣ್ಣವರು ಭಾಗವಹಿಸ್ತಾ ಇದ್ದಾರೆ. ಮಧ್ಯದಲ್ಲಿ ಆ, ಮೆಗನ್ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಮೇಲೆ ಇನ್ನಿತರ ಆ, ಅಭಿಮಾನಿಗಳು, ಅವರ ಅಭಿಮಾನಿಗಳು ಮಧ್ಯದಲ್ಲಿ ಇಡೀ ಶಿವಮೊಗ್ಗ ನಗರದಲ್ಲಿ ಎಲ್ಲ ವಾರ್ಡ್ನಲ್ಲೂ ಒಂದು ವಿಶೇಷ ಪೂಜೆಯನ್ನು ಏರ್ಪಡಿಸಿದ್ದಾರೆ. ಅನಾಥಾಶ್ರಮ ಮತ್ತು ಅಂಧರ ವಿಕಾಸ ಕೇಂದ್ರಕ್ಕೆ ಅವತ್ತು ನಮ್ಮ ಬಿ ಆರ್ ಅಭಿಮಾನಿ ಬಳಗದ ವತಿಯಿಂದ ಮತ್ತು ಬೇರೆಯವರು ನಮ್ಮ ಅಭಿಮಾನಿ, ನಮ್ಮ ಅಲ್ದೇ ಹಲವಾರು ಜನ ಅವರ ಅಭಿಮಾನಿಗಳು ಈ ಒಂದು ಊಟದ ವ್ಯವಸ್ಥೆ ಮಾಡಿದ್ದಾರೆ ಸರ್. ತರಂಗ ಕ್ರೀಡಾ ಸ್ಕೂಲ್ಗೆ, ಆಮೇಲೆ ಅಂಧರ ವಿಕಾಸ ಆ, ಕೇಂದ್ರಕ್ಕೆ, ಹಾಗೆ ವೃದ್ಧಾಶ್ರಮಕ್ಕೆ ಎಲ್ಲ ಎಲ್ಲ ಕಡೆ ಊಟದ ಒಂದು ಪ್ರ ವ್ಯವಸ್ಥೆ ಇರ್ತದೆ ಅವತ್ತದು ಬಿ ಆರ್ ಅಭಿಮಾನಿ ಬಳಗ ವತಿಯಿಂದ.
ನಮ್ಮ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಹನ್ನೆರಡು ಮೂವತ್ತಕ್ಕೆ ಒಂದು ವಿಶೇಷ ಪೂಜೆ. ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ನಗರ, ನಮ್ಮ ಶಿವಮೊಗ್ಗ ಜಿಲ್ಲಾಧ್ಯಕ್ಷರಾದ ಬಿ ಜೆ ಪಿ ಜಿಲ್ಲಾಧ್ಯಕ್ಷ ಜಗದೀಶ್ ಅವರು ಹಾಗೂ ನಮ್ಮೆಲ್ಲ ತಂಡ ತಂಡದರು, ನಮ್ಮ ಮಹಾನಗರ ಪಾಲಿಕೆ ನಮ್ಮ ಪ್ರಭು ಅವರು, ಆ ತಂಡದ ಎಲ್ಲದವರು ಹನ್ನೆರಡು ಮೂವತ್ತಿಗೆ ವಿಶೇಷ ಪೂಜೆ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದಾರೆ ಸರ್. ಹಾಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ನಮ್ಮ ಸಾಧು ಶೆಟ್ಟಿ ಸಮಾಜ ವತಿಯಿಂದ ಅವರೊಂದು ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮಕ್ಕೂ ಇದಕ್ಕೆ ನಮ್ಮ ಎಂ ಪಿ ಅವರು ಇರ್ತಾರೆ ಸರ್. ಬೆಳಗ್ಗೆ ಎಂಟು ಮೂವತ್ತರಿಂದ ಸಂಜೆ ಆ, ಒಂಬತ್ತು ಗಂಟೆ ತನಕ ಎಲ್ಲ ಕಾರ್ಯಕ್ರಮದಲ್ಲೂ ನಮ್ಮ ಎಂ ಪಿ ಸಾಹೇಬರು ಇದ್ರ ಬ- ದಯವಿಟ್ಟು ಆ ದಿನ ಎಂಟು ಮೂವತ್ತರಿಂದ ನಗರದ ರವಿನಗರ ಗಣಪತಿ ದೇವಸ್ಥಾನದಿಂದ ಹತ್ತು ಮೂವತ್ತಕ್ಕೆ ವಾಲಿಬಾಲ್ ಉದ್ಘಾಟನೆ, ಹಾಗೆ ಹನ್ನೊಂದು ಗಂಟೆಗೆ ನಗರದ ವೀರಶೈವ ಕನ್ನಡ ಒಂದು ಪೂಜಾ ಕಾರ್ಯಕ್ರಮ. ಅದಾದ ನಂತರ ಸಂಜೆ ನಮ್ಮ ವಾಲಿಬಾಲ್ದು ಕ್ಲೋಸಿಂಗ್ ಸೆರೆಮನಿ ಪ್ಲಸ್ ಮಧ್ಯದಲ್ಲಿ ನಮ್ಮ ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ದಯವಿಟ್ಟು ಎಲ್ಲ ಪತ್ರಕರ್ತರು ಬಂದು ಆಗಮಿಸಿ ಆ, ತಾವೆಲ್ಲರೂ ಇರಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀನಿ ಬಿ ಆರ್ ಅಭಿಮಾನಿಗಳ ಪರವಾಗಿ.